ನಮಸ್ಕಾರ. ನಮ್ಗೆ ಯಾರು ಆತ್ಮೀಯರಾಗಿರ್ತಾರ, ನಮ್ಗೆ ಯಾರು ಅತಿ ಹೆಚ್ಚು ಬೇಕಾಗಿರ್ತಾರ, ಅಂಥವ್ರಿಗೆ ನಾವು ನಮ್ಮಿಂದ ಒಂದು ಉಡುಗೊರೆಯನ್ನು ಕೊಡಕ್ ನಾವು ಬಯಸ್ತಾ ಇರ್ತೀವಿ. ನಮ್ಮ ಪ್ರೀತಿ ಪಾತ್ರರಿಗೆ, ನಮಗೆ ಬೇಕಾದವರಿಗೆ ನಾವು ಏನಾದ್ರೂ ನಮ್ಮಿಂದ ಕೊಡಕ್ ಬಯಸ್ತೀವಿ. ಈ ವಸ್ತುಗಳ ರೂಪದಲ್ಲಿ ಉಡುಗೊರೆಯನ್ನು ಕೊಡ್ತೀವಿ, ಅಥವಾ ಮತ್ತೇನೋ ಏನೇನೋ ವಿಚಾರ ಮಾಡ್ತೀವಿ. ಅವರನ್ನು ಸರ್ಪ್ರೈಸ್ ಮಾಡೋದ್ರಿಂದ ನಮಗ್ ಖುಷಿ ಸಿಕ್ತು. ಅವ್ರಿಗೆ ಸಡನ್ ಆಗಿ ಉಡುಗೊರೆಯನ್ನು ಕೊಡೋದು, ಅವರಿಗೆ ಚಕಿತರನ್ನಾಗಿ ಮಾಡೋದು, ಅದು ನಮ್ಗೆ ಸಂತೋಷ ಕೊಡ್ತದೆ. ಮತ್ ಕೆಲವೊಂದ್ಸರಿ ನಾವು ನಮ್ಮ ಪ್ರೀತಿ ಪಾತ್ರರಿಂದ ಉಡುಗೊರೆಗಳನ್ನ ನಿರೀಕ್ಷಿಸ್ತೀವಿ, ಅವ್ರು ನಮ್ಗೆ ಕೊಡ್ಬೇಕಂತೇಳಿ ಬಯಸ್ತೀವಿ. ಈ ಜಗತ್ತಿನಲ್ಲಿ ಅತ್ಯಂತ ಮಹತ್ವದಾದ ಮತ್ತು ದುಬಾರಿಯಾದ ಉಡುಗೊರೆ ಎಲ್ಲರೂ ಕೊಡಕ್ ಸಾಧ್ಯ ಅದ, ಎಲ್ಲರೂ ತಗೊಳಕ್ ಸಾಧ್ಯ ಅದ. ಈ ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದ ಉಡುಗೊರೆ ಇದು, ಬಹಳಷ್ಟು ಬೆಲೆ ಬಾಳತಕ್ಕಂಥ ಉಡುಗೊರೆ. ಈ ಉಡುಗೊರೆಯನ್ನ ನಾವು ಮತ್ತೊಬ್ಬರಿಗೆ, ನಾವು ಪ್ರೀತಿ ಪಾತ್ರರಿಗೆ ಕೊಡ್ಲಿಕ್ಕೂ ಸಾಧ್ಯನ, ನಮ್ಮ ಪ್ರೀತಿ ಪಾತ್ರಗಳಿಂದ ನಾವು ತಗೊಳಕ್ಕೂ ಸಾಧ್ಯ ಅದ. ಯಾವಾಗ ಈ ಉಡುಗೊರೆಗಳನ್ನ ಕೊಡೋದು ತಗೋದು ಮಾಡ್ತೀವಿ, ಅವಾಗ ಆ ಸಂಬಂಧ ಬಹಳ ರೋಚಕವಾಗಿರ್ತದ, ಬಹಳ ಪ್ರಾಮಾಣಿಕವಾಗಿರ್ತದ. ನಾವು ನಮ್ಮ ಪ್ರೀತಿ ಪಾತ್ರರಿಗೆ ಕೊಡ್ಬೇಕಾದಂತ ಪ್ರಮುಖವಾದ ಉಡುಗೊರೆ, ಅತ್ಯಂತ ಬೆಲೆ ಬಾಳುವ ಉಡುಗೊರೆ ಯಾವುದಂತಂದ್ರ ಪ್ರೀತಿ, ವಿಶ್ವಾಸ, ನಂಬಿಕೆ. ಪ್ರೀತಿ, ವಿಶ್ವಾಸ, ನಂಬಿಕೆ ಇವು ಮೂರನ್ನ ನಾವು ಅವ್ರಿಗೆ ಕೊಡ್ಬೇಕು. ಇವು ಮೂರು ಕೊಟ್ರೆ ಮತ್ತೆ ಯಾವ ಉಡುಗೊರೆ ಕೂಡ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಪ್ರಪಂಚದಲ್ಲಿ ಅತ್ಯಂತ ಬೆಲೆ ಬಾಳುವ ಉಡುಗೊರೆಗಳು ಪ್ರೀತಿ, ವಿಶ್ವಾಸ, ನಂಬಿಕೆ. ಇವು ಮೂರನ್ನ ನಾವು ಯಾರಿಗಾದ್ರೂ ನಮ್ಮ ಪ್ರೀತಿ ಪಾತ್ರ ಕೊಡ್ಬೇಕಂದ್ರೆ ಕೊಟ್ರು. ಮತ್ತೆ ಇದು ಎಲ್ಲರಿಗೂ ಕೊಡಕ್ ಸಾಧ್ಯ ಇಲ್ಲ. ನಮ್ಮ ಮನಸ್ಸನ್ನ ಯಾರು ಗೆದ್ದಿರ್ತಾರ ಅಂಥವ್ರಿಗೆ ಈ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ನಾವು ಕೊಡ್ತೀವಿ. ಎಲ್ಲರಿಗೆ ಕೊಡಕ್ಕಾಗಲ್ಲ ಅದು. ಮತ್ತೆ ಎಲ್ಲರಿಂದೂ ನಾವು ಈ ನಂಬಿಕೆ, ಪ್ರೀತಿ, ವಿಶ್ವಾಸವನ್ನ ಬಯಸ್ತೀವಿ. ಆದ್ರೆ ಎಲ್ಲರಿಂದಲೂ ನಮಗೆ ಸಿಗೋದಿಲ್ಲ. ಯಾರು ನಮ್ಗೆ ಪ್ರೀತಿ, ವಿಶ್ವಾಸ, ನಂಬಿಕೆ ಕೊಡ್ಬೇಕಂತಾರ ಅವ್ರು ಕೊಡ್ತಿರ್ತಾರೆ. ಯಾರು ಕೊಡ್ಬೇಕಂತ ಬಯಸೋಣ ಅವ್ರು ಕೊಡೋದಿಲ್ಲ. ಸುಮ್ಮನೆ ನಾವು ಎಲ್ಲರ ಕಡೆಯಿಂದ ಬಯಸ್ಕೊಂತ ಹೋಗಿ ಹುಚ್ಚರಾಗೋದು ಉಪಯೋಗ ಇಲ್ಲ. ನಾವು ಎಲ್ಲರಿಂದ ಬಯಸ್ತೀವಿ, ಇದು ಪ್ರೀತಿ, ವಿಶ್ವಾಸ, ನಂಬಿಕೆ ನಮ್ಗೆಲ್ಲರೂ ನೀಡ್ಬೇಕಂತ ಬಯಸ್ತೀವಿ. ಹಂಗ ಹೆಂಗ ಆಗ್ತದ? ಆಗೋದಿಲ್ಲ. ಅವರು ಪ್ರೀತಿ ಪಾತ್ರರಿಗೆ ಅವ್ರು ನೀಡ್ತಾರ, ನಮಗ್ ನೀಡಲ್ಲ. ನಾವು ಅವ್ರ ಪ್ರೀತಿ ಪಾತ್ರರಾಗಿದ್ದೇವೆ ಅಂದ್ರೆ ಅವ್ರು ಸಿಗ್ತದ, ಇಲ್ಲ ಅಂದ್ರೆ ಇಲ್ಲ.
ಇದನ್ನು ಕೂಡ ಗಮನಿಸ್ಬೇಕು. ಯಾಕಂದ್ರೆ ನಾವು ಎಲ್ಲರಿಗೂ ಇವುಗಳನ್ನು ನೀಡೋದಿಲ್ಲ, ಎಲ್ಲರೂ ನಮ್ಗೆ ಇವುಗಳನ್ನು ಕೂಡ ನೀಡುವುದಿಲ್ಲ. ಮತ್ ಇನ್ನೊಂದು ಗಮನಿಸ್ಬೇಕಾದಂತ ವಿಚಾರ ಏನದ, ಇದಕ್ಕೇನು ರೊಕ್ಕ ಕೊಟ್ಟು ಖರೀದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬೇಕಾದಟ್ಟು ನಮ್ಮಲ್ಲಿ ಹಣ ಇರ್ಬೋದು, ಪ್ರೀತಿ ವಿಶ್ವಾಸ ನಂಬಿಕೆಯನ್ನ ನಾನು ಹಣ ಕೊಟ್ಟು ಖರೀದಿಸ್ತೀನಪ್ಪ ಅಂತಂದ್ರೆ ಇಲ್ಲ. ಅವರ ಮನಸ್ಸನ್ನ ನಾನು ಗೆದ್ದಾಗ ಮಾತ್ರ ಅದು ಸಿಗ್ತದ, ಇಲ್ಲದ್ರೆ ಇಲ್ಲ. ಅವರ ಮನಸ್ಸಿನಲ್ಲಿ ನನಗೊಂದಿಷ್ಟು ಜಾಗ ಸಿಕ್ತು ಅಂದ್ರೆ ಅವಾಗ ಪ್ರೀತಿ ವಿಶ್ವಾಸ ನಂಬಿಕೆ ಸಿಗ್ತದ, ಇಲ್ಲಂದ್ರೆ ಇಲ್ಲ. ಇಲ್ಲಿ ಹಣ, ಸಂಪತ್ತು, ಅಧಿಕಾರ ಯಾವುದ್ರಿಂದಲೂ ಇದನ್ನ ನಾವು ಖರೀದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತ ಖರೀದಿ ಮಾಡಿ ಕೊಡ್ತೀವಿ ಅಂದ್ರೂ ಸಾಧ್ಯ ಆಗೋದಿಲ್ಲ. ಯಾರ್ಯಾರ ನಮ್ಮ ಪ್ರೀತಿ ವಿಶ್ವಾಸ ನಂಬಿಕೆನ ಖರೀದಿಸ್ತಾರಂದ್ರೆ ನಾವು ಮಾರಾಟ ಮಾಡಲ್ಲ. ಕೆಲವೊಂದು ಸಂದರ್ಭದಾಗ ಜಗತ್ನ್ಯಾಗ ಕೆಲ್ಸದ ಸಲುವಾಗಿ ಸ್ವಲ್ಪ ನಟನೆ ಮಾಡ್ತಾರೆ ಜನರು, ಇಲ್ಲಂತಲ್ಲ. ಆದರೆ ಆ ನಿಜವಾದ ಪ್ರೀತಿ ವಿಶ್ವಾಸ ನಂಬಿಕೆ ಏನದಲ್ಲ, ಅದು ಯಾವತ್ತೂ ಅರ್ಹರಿಗೆ ಮಾತ್ರ ಸಿಗ್ತದ ಹೊರತು ಅನರ್ಹರಿಗೆ ಸಿಗೋದಿಲ್ಲ. ಅರ್ಹತೆ ಇತ್ತು ಅದು ಸಿಗ್ತದ, ಅರ್ಹತೆ ನಮ್ಮಲ್ಲಿ ಇರಲಿಲ್ಲ ಅದು ಸಿಗಕ್ ಸಾಧ್ಯನೇ ಇಲ್ಲ. ಜಗತ್ತಿನ ಅತ್ಯಂತ ದುಬಾರಿಯಾದ ಉಡುಗೊರೆ ಇದು ಪ್ರೀತಿ ವಿಶ್ವಾಸ ನಂಬಿಕೆ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಅರ್ಹರಿಗೆ ನಮ್ಮ ಹಂಚುತ್ತಾ ಹೋಗ್ಬೇಕು. ಬಯಸೋದನ್ನ ಕಡಿಮೆ ಮಾಡ್ಬೇಕು. ಬೇರೆಯವ್ರು ನನ್ನ ಮೇಲೆ ಪ್ರೀತಿ ಇಡ್ಲಿ, ವಿಶ್ವಾಸ ಇಡ್ಲಿ, ನನ್ನನ್ನು ಪ್ರೀತಿಸ್ಲಿ, ನನ್ನ ಮೇಲೆ ನಂಬಿಕೆ ಇಡ್ಲಿ ಅಂತೇಳಿ ನಾವೇನು ಬಯಸ್ತೀವಲ್ಲ, ಆ ಬಯಕೆ ಕಡಿಮೆ ಆಗ್ಬೇಕು. ಯಾಕಂದ್ರೆ ಎಲ್ಲಾರ್ಲಿಂದಲೂ ನಮಗೆ ಸಿಗಕ್ ಸಾಧ್ಯ ಇಲ್ಲ. ಸುಮ್ಮನೆ ನಿರಾಶೆ ಆಗ್ತದ, ಅದರಿಂದ ದುಃಖ ಆಗ್ತದ. ಅದಕ್ಕೆ ಹಂಗ ಆಗ್ಬಾರ್ದಪ್ಪ ಅಂದ್ರೆ ಸಿಕ್ಕಿದ್ದನ್ನ ಸ್ವೀಕರಿಸ್ಬೇಕು. ಕೆಲವೊಂದ್ಸರಿ ನಾವು ಸಿಕ್ಕಿರ್ತದ, ಅದು ನಮಗ್ ಬೇಕಾಗಿರಲ್ಲ. ಪ್ರೀತಿ ವಿಶ್ವಾಸ ನಂಬಿಕೆ ಅವ್ರು ತೋರಿಸ್ತಿರ್ತಾರೆ ಸಾಕಷ್ಟು, ಆದ್ರೆ ಆ ವ್ಯಕ್ತಿಯ ಜೊತೆ ನಾವು ಹೆಚ್ಚು ಇರಕ್ ಇಷ್ಟಪ ಆಗತ್ತೆ ಆಗಿರಲ್ಲ. ಅಂತ ಸಂದರ್ಭದಲ್ಲಿ ಆ ಪ್ರೀತಿ ವಿಶ್ವಾಸವನ್ನು ನಾವು ತಿರಸ್ಕರಿಸ್ತೀವಿ. ನಾವು ಮತ್ತೆ ಯಾರಿಂದಲೋ ಬಯಸ್ತೀವಿ, ಅವ್ರು ನಮ್ಗೆ ಕೊಡ್ತಿರ್ಲ. ಹಿಂಗಾಗಿ ಮನಸ್ಸಿನಾಗ ದುಃಖ ಶುರುವಾಗ್ತದೆ, ಬೇಸರ ಶುರುವಾತು, ನೋವು ಶುರುವಾತು. ನಮಗ್ ಕೊಟ್ಟಂತವ್ರನ್ನ ನಾವು ತಿರಸ್ಕರಿಸಿರ್ತೀವಿ, ಅದು ಅವ್ರಿಗೆ ನೋವಾಗ್ತದೆ. ನಮಗೆ ಎಲ್ಲಿ ಸಿಗಲ್ಲ ಅಲ್ಲಿ ಬಯಸ್ತೀವಿ, ಅದನ್ನು ನೋವಾಗ್ತದ. ಮತ್ತೆ ನಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ನಾವು ಎಂಥವ್ರಿಗೆ ಕೊಡ್ಬೇಕಂದ್ರೆ ಯಾರು ಸ್ವೀಕರಿಸ್ತಾರ ಅವ್ರಿಗಷ್ಟೇ ಕೊಡ್ಬೇಕು. ಎಲ್ಲರಿಗೆ ನಾವು ಕೊಟ್ಕೊಂತ ಹೋದ್ರೂ ಅಲ್ಲಿನೂ ನೋವನ್ನ ನಾವು ಅನುಭವಿಸ್ಬೇಕಾಗ್ತದ. ಆದ್ರೆ ಒಂದು ಸಾಮಾನ್ಯವಾಗಿ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ನಮ್ಮ ಜೀವನವನ್ನು ನಾವು ಸಾಗಿಸ್ಬೇಕು.
ಅವ್ರ ಇವ್ರಿಗಿಂತಲೂ ಸಾಮಾನ್ಯವಾಗಿ ನಾವು ಸಾಗಿಸ್ತಾ ಹೊಂಟೇವಂತಂದ್ರ ನಮ್ಮ ಜೀವನ ಮಟ್ಟ ಬಹಳ ಉನ್ನತವಾಗಿರ್ತದೆ. ಬಹಳಷ್ಟು ಜನರು ನಮ್ಗೆ, ಜನರಿಂದ ನಮ್ಗೆ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಸಿಗ್ತಾವ. ಆ ಕಾರಣಕ್ಕಾಗಿ ನಮ್ಮ ಜೀವನನೇ ಅದೇ ರೀತಿಯಾಗಿರಬೇಕು. ನಮ್ಮ ಹತ್ರ ಯಾರು ಬರ್ತಾರೋ ಅವ್ರಿಗೆ ಅದು ಸಿಗ್ಬೇಕು, ಪ್ರೀತಿ, ವಿಶ್ವಾಸ, ನಂಬಿಕೆ ಸಿಕ್ಕಿರ್ಬೇಕು ನನ್ನಿಂದ. ಮೋಸ ವಂಚನೆಗಳವ ಅಷ್ಟು ಸಿಕ್ತು ಅಂದ್ರ ಯಾರು ತಗೊಳ್ಳೋರು ತೊಗೊಂಡಿರ್ತಾರ, ಬಿಡೋರು ಬಿಟ್ಟಿರ್ತಾರ, ಹೋಗೋರು ಹೋಗಿರ್ತಾರ. ನಮಗೆ ಯಾರು ಕೊಡೋರು ಕೊಟ್ಟಿರ್ತಾರ. ನಾವು ಇಂಥ ನಿರ್ದಿಷ್ಟ ವ್ಯಕ್ತಿಯಿಂದ ನಮ್ಗೆ ಇದು ಸಿಗಬೇಕು ಅಂತ ಬಯಸ್ತೀವಲ್ಲ, ಅದು ಒಂದು ಬಿಟ್ಬಿಟ್ಬೇಕು. ಅದೊಂದು ಬಿಟ್ಟೇವಂತಂದ್ರ ಈ ಜಗತ್ತಿನಲ್ಲಿ ಅತ್ಯಂತ ಅಮೂಲ್ಯವಾದ ಉಡುಗೊರೆಯಾದಂತ ಈ ಪ್ರೀತಿ, ವಿಶ್ವಾಸ, ನಂಬಿಕೆ ನಾವು ಬಹಳಷ್ಟು ಗಳಿಸಕ್ ಸಾಧ್ಯ ಅದ ಮತ್ತು ಬಹಳಷ್ಟು ಹಂಚಲಕ್ ಸಾಧ್ಯ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಹಂಚಕ್ ನೋಡ್ಬೇಕು. ಅದರಿಂದ ನಮ್ಮ ಸುತ್ತಮುತ್ತಲು ಒಂದು ವಾತಾವರಣನೇ ಬೇರೆ ಕ್ರಿಯೇಟ್ ಆಗ್ತದೆ, ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗ್ತವ. ಜೀವನ ಯಾವಾಗ್ಲೂ ಮಧುರವಾಗಿ ಇರ್ತದ ಈ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ನಾವು ಹಂಚೋದ್ರಿಂದ. ಯಾಕಂದ್ರೆ ಇದಕ್ಕೆ ದುಡ್ಡು ಕೊಟ್ಟು ಖರೀದಿಸ್ಲಿಕ್ಕೆ, ಅಧಿಕಾರದಿಂದ ತರಲಿಕ್ಕೆ ಆಗೋದಿಲ್ಲ. ಇದು ಮನಸಾರೆ ಬರ್ಬೇಕು. ಅರ್ಹತೆನೇ ಇದಕ್ಕೆ ಮೂಲಮಾನ, ಅದು ಬಿಟ್ಟರೆ ಮತ್ತೇನಿಲ್ಲ. ಧನ್ಯವಾದಗಳು.